ಕೋಲಾರ ಹಾಲು ಒಕ್ಕೂಟದ ಆಡಳಿತ ಮಂಡಳಿಗೆ, ಕೋಲಾರದ ಹಾಲು ಒಕ್ಕೂಟದ ಆಡಳಿತ ಮಂಡಳಿಗೆ.
ಚಿಕ್ಕಬಳ್ಳಾಪುರದ ಶಾಸಕ ಹಾಗೂ ಸಂಸದನ ಟಾಕ್ ವಾರ್ ಎಲ್ಲರಿಗೂ ಗೊತ್ತಿರೋದೆ. ಆದ್ರೀಗ ಜನತಾ ದರ್ಶನ ಇದೇ ಪಟ್ಟಿಗೆ ಸೇರಿಕೊಂಡಿದ್ದು, ಇವರಿಬ್ಬರ ನಡುವೆ ಜನತಾ ದರ್ಶನದ ರಾಜಕೀಯ ಕೆಸರೆಚಾಟ ಶುರುವಾಗಿದೆ. ಈ ಕುರಿತು ಪ್ರದೀಪ್ ಈಶ್ವರ್ ಪ್ರತಿಕ್ರಿಯಿಸಿದ್ದು, ಈ ಕುರಿತು ಒಂದು ವರದಿ.
ಅವರೇ ಹೇಳ್ಕೊತಾರೆ.
ಅದು ಅವ್ರು ಹೇಳ್ಕೊಬೋದು. ಅಭಿವೃದ್ಧಿ ಅಂದರೆ ನಾನು ಅಂತ ಜನ ಹೇಳ್ತಿದ್ದಾರೆ ಅಲ್ವಾ? ಸಂಧಿ ಸಂಧಿ ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಅಲ್ವಾ ಸದಾಶಿವನಗರದಲ್ಲಿ ಹತ್ತುವರೆಗೆ ಇಳಿದು ಬರೋದಲ್ಲ, ಆರ್ ಆರ್ ನಗರ ನಾನು ನಾಲ್ಕು ಗಂಟೆಗೆ ಬಿಟ್ಟು ಆರು ಗಂಟೆಗೆ ಚಿಕ್ಕಬಳ್ಳಾಪುರದಲ್ಲಿರಬೇಕು. ಅವ್ರ ಮನೆಗಿಂತ ಇಪ್ಪತ್ತು ಕಿಲೋಮೀಟ್ರ್ ದೂರ ನನ್ನ ಮನೆ. ನಾನು ಆರು ಗಂಟೆ ಕ್ಷೇತ್ರದಲ್ಲಿರ್ತೀನಿ. ಅವರು ಬರೋಕ್ಕೆ ಕೇಳಿ ನಮಸ್ತೆ ಚಿಕ್ಕಬಳ್ಳಾಪುರಕ್ಕೆ, ಜೊತೆಯಲ್ಲಿ ಹೋಗೋಣ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಜನತಾ ದರ್ಶನ ರಾಜಕೀಯ ಕುರಿತು ಮಾತನಾಡಿದ್ದು, ಇಂಗ್ಲಿಷ್ ಮೀಡಿಯಂನಲ್ಲಿ ವಿದ್ಯಾಭ್ಯಾಸ ಮಾಡಿದ ಸಂಸದ ಸುಧಾಕರ್ಗೆ ಅಷ್ಟು ಇರಬೇಕಾದರೆ ನಾನು ಕನ್ನಡ ಮೀಡಿಯಂನಲ್ಲಿ ಅಭ್ಯಾಸ ಮಾಡಿದ್ದೇನೆ, ನನಗೆಷ್ಟು ಇರಬೇಕು ಎಂದು ಚಿಕ್ಕಬಳ್ಳಾಪುರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಸ್ಪೀಡ್ ಇದ್ದರೇನೆ ಶಾಸಕನಾಗಲು ಸಾಧ್ಯ, ಸ್ಪೀಡ್ ಇದ್ದರೇನೆ ಮಂತ್ರಿಯಾಗಲು ಸಾಧ್ಯ. ನಮ್ಮ ಜನಸ್ಪಂದನ ಕಾರ್ಯಕ್ರಮ ಮೊದಲೇ ಫಿಕ್ಸ್ ಆಗಿತ್ತು, ಆದರೆ ಅದೇ ದಿನ ಅವರು ಯಾಕೆ ಮಾಡಿದ್ರು? ಒಬ್ಬ ಸಂಸದರಾಗಿ ಯಾರಾದ್ರೂ ಜನಸ್ಪಂದನೆ ಕಾರ್ಯಕ್ರಮವನ್ನು ಮಾಡುತ್ತಾರಾ? ಅವರಿಗೆ ಸ್ವಲ್ಪವಾದರೂ ಕಾನೂನಿನ ಅರಿವು ಇದೆಯಾ ಎಂದು ಪ್ರಶ್ನೆ ಮಾಡಿದರು. ಅವರಿಗೆ ಹೃದಯ ವೈಶಾಲ್ಯತೆ ಇದ್ದರೆ ನಾನು ಜನಸ್ಪಂದನ ಕಾರ್ಯಕ್ರಮ ಇಟ್ಟಾಗ ಅವರು ಬರಬೇಕು, ಅವರಿಗೂ ನಾನು ಆಹ್ವಾನವನ್ನು ನೀಡುತ್ತೇನೆ, ಬನ್ನಿ ಸರ್ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಬೇಗ ಇತ್ತು, ಅವ್ರಿಗೆ ಈಗ ಕಾಣಿಸ್ತಿದೆ ಅಷ್ಟೇ. ಸ್ಪೀಡ್ ಇಲ್ದೇ ಎಮ್ ಎಲ್ ಎ ಆಗ್ತೀವ ಸರ್? ಸ್ಪೀಡ್ ಇಲ್ದೇ ಮಿನಿಸ್ಟರ್ ಆಗ್ತಾರೆ ನಮ್ಮ ಸಾಹೇಬರು. ಬಟ್ ಏನಾಗ್ತಿದೆ ಈಗ, ನಾ ನಮ್ಮದು ಜನಸ್ಪಂದನೆ ಮೊದಲೇ ಫಿಕ್ಸ್ ಆಗಿತ್ತಪ್ಪ. ಅವ್ರು ಆವತ್ತೇ ಯಾಕೆ ಇಡಬೇಕು? ನಾನೇನು ಮಾಡಲಿ ಅದಕ್ಕೆ? ಎಂ ಪಿ ಎಲ್ಲಾದರೂ ಜನಸ್ಪಂದನೆ ಇಡೋಕ್ಕೆ ಬರುತ್ತಾ? ಕಾನೂನು ಇದೆಯಾ? ಹೋಗ್ಲಿ, ಕಾನೂನಾದರೂ ಗೊತ್ತಾ ಅವ್ರಿಗೆ ಅಲ್ವಾ? ಏನದೇನು ಅಹವಾಲು ಸ್ವೀಕಾರ ಕಾರ್ಯಕ್ರಮ ಏನು? ಅವ್ರಿಗಿನ್ನ ಹೃದಯ ವೈಶಾಲ್ಯತೆ ಇದ್ದರೆ ನಾನು ಜನಸ್ಪಂದನೆ ಇಟ್ಟಾಗ ಬರಬೇಕು, ಬಂದು ಕೂತ್ಕೊಂಡು ಪ್ರದೀಪ್ ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳಿ, ಸಂಸದರಿಗೆ ಆಹ್ವಾನ ಕೊಡ್ತೀನಿ. ನಾನು ಜನಸ್ಪಂದನೆ ಕರೆದಾಗ ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ಇನ್ನೊಂದು ಪ್ರ ಇದು ಮಾಡೋದಲ್ಲ, ಬರಲಿ, ನನ್ನ ಪಕ್ಕದಲ್ಲಿ ಚೇರ್ ಹಾಕಿ ಕೂರಿಸ್ತೀನಿ, ಒಂದೆರಡು ತಾಸು ಕೂತು ಜನರ ಕಷ್ಟ ಕೇಳೋಗ್ಲಿ. ಅಭಿವೃದ್ಧಿ ಅಂದರೆ ಅದು. ನಾನು ಮಾ ಜನಸ್ಪಂದನೆ ಮಾಡಿರೋ ದಿನ ಅವರು ಮಾಡಿದ್ರೆ ಅಲ್ವಾ? ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಸರ್, ಅವ್ರಿಗೆ ಆ ಸ್ಪೀಡ್ ಇದ್ದರೆ ಕನ್ನಡ ಮೀಡಿಯಮಲ್ಲಿ ಓದಿರೋನು ನನಗೆಷ್ಟಿರುತ್ತೆ? Thank you.
ಇನ್ನು ಕಳೆದ ದಿನವಷ್ಟೇ ಚಿಂತಾಮಣಿ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಸಚಿವ ಎಂಸಿ ಸುಧಾಕರ್ ಬಗ್ಗೆ ಭೂ ಕಬಳಿಕೆ ಆರೋಪವನ್ನು ಮಾಡಿದ್ದು, ಇದೇ ವಿಚಾರಕ್ಕೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮಾಜಿ ಶಾಸಕರಿಗೆ ವಾರ್ನ್ ಮಾಡಿದ್ದಾರೆ. ಎಂಸಿ ಸುಧಾಕರ್ ಅವರ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರುವುದಿಲ್ಲ, ತಲೆಬಾಯಿ ಬಡಿದುಕೊಳ್ಳುವುದನ್ನು ಬಿಡಬೇಕು. ಎಂಸಿ ಸುಧಾಕರ್ ನನಗೆ ಆರಾಧ್ಯ ದೈವ, ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಬೇಡಿ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಮಾಡ್ತಿದ್ದೀವಿ, ಒಳ್ಳೇದು ಮಾಡ್ತೀವಿ ಸರ್. ದಯವಿಟ್ಟು ಜೆ ಕೆ ಕೃಷ್ಣಾರೆಡ್ಡಿಯವರು ತಲೆ ಬಾಯಿ ಬಡ್ಕೊಂಡ್ರಲ್ಲ, ಸ್ವಲ್ಪ ಸುಮ್ಮನೆ ಇರಬೇಕು. ನಮ್ಮ ಎಮ್ ಸಿ ಸುಧಾಕರ್ ಸಾಹೇಬ್ರ ಬಗ್ಗೆ ಮಾತಾಡ್ಬಿಡಿ ಜೆ ಕೆ ಕೃಷ್ಣಾರೆಡ್ಡಿಯವರೇ. ನಾನು ಇವತ್ತು ಹೇಳ್ತೀನಿ, ಎದೆ ಮುಟ್ಕೊಂಡು ಹೇಳ್ತೀನಿ, ಕರ್ನಾಟಕ ರಾಜಕಾರಣದಲ್ಲಿ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರೇ ಎಮ್ ಸಿ ಸುಧಾಕರ್ ಅವರು. ಇವತ್ತಷ್ಟು ಕ್ರಿಸ್ಟ ನಮಗೆಲ್ಲ ರಾಜಕಾರಣ ಕಲಿಸಿದ್ದೆ ಅವರು. ಪ್ರಾಮಾಣಿಕವಾಗಿ ಎಲ್ಲೂ ನಾವು ಮುಲಾಜು ನೋಡದೆ ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ದೀವಿ, ಯಾವ ಮುಲಾಜು ಬೀಳ್ತಾ ಇಲ್ಲ. ಒಂದು ಪ್ರಾಮಾಣಿಕ ರಾಜಕಾರಣಕ್ಕೆ ನಮ್ಮ ಸಾಹೇಬ್ರ ಹೆಸರುವಾಸಿ. ಒಂದೊಂದೇ ಅನುದಾನ ತರ್ತಿದ್ದಾರೆ, ವಿಷನ್ನಿಂದ ತರ್ತಿದ್ದಾರೆ. ಎಲ್ಲಾದರೂ ನೋಡಿ, ಈಗ ಇಂಜಿನಿಯರಿಂಗ್ ಕಾಲೇಜು ಚಿಂತಾಮಣಿಗೆ ಇವ್ರ ಕೈಯಲ್ಲಿ ತರಕಾಯ್ತು, ಹತ್ತು ವರ್ಷ ಆಗಿದ್ರು ಜೆ ಕೆ ಕೃಷ್ಣಾರೆಡ್ಡಿಯವರು. ನಮ್ಮ ಸಾಹೇಬ್ರು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ತಂದರು. ಈಗ ಅಡ್ಮಿಷನ್ ಸ್ಟಾರ್ಟ್ ಸರ್, ಮುಂದಿನ ತಿಂಗಳು ಇಂಜಿನಿಯರಿಂಗ್ ಕಾಲೇಜ್ ಅಡ್ಮಿಷನ್ ಸ್ಟಾರ್ಟ್ ಆಗ್ತಿದೆ ಈ ವರ್ಷ. ಮುಂದಿನ ತಿಂಗಳು ಕೌನ್ಸಿಲಿಂಗಲ್ಲಿ ಬರ್ಬೋದು, ಸಿ ಇ ಟಿ ಕೌನ್ಸಿಲಿಂಗ್ ಆಗಿದ ತಕ್ಷಣ. ಇದು ನಮ್ಮ ಸಾಹೇಬರು ಎಮ್ ಸಿ ಸುಧಾಕರ್ ಅಭಿವೃದ್ಧಿಗೆ ಮತ್ತೊಂದು ಹೆಸರು. ಇನ್ನೊಂದು ವಿಚಾರ ಹೇಳಕ್ಕೆ ಬಯಸ್ತೀನಿ.
ಯಾಕೆ ತಲೆ ಒಡೆದೋಗಿಲ್ವ ಇನ್ನು? ಈಗ ಈಗ ನಾನು ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಬಗ್ಗೆ ಇನ್ನೊಬ್ಬರಿಗೆ ಮತ್ತೊಬ್ಬರ ಬಗ್ಗೆ ಮಾತಾಡುವಂಥದ್ದು, ಯಾಕೆಂದರೆ ನನ್ನ ಬಗ್ಗೆ ಏನೆಲ್ಲ ಮಾತಾಡಿದ್ರು ಅವರು, ಅವ್ರ ಬಗ್ಗೆ ಈಗ ಈಗ ಇಲ್ಲೇ ಇಲ್ಲೇ ಬಂದಿದ್ರು ಅವರು. ಭಾಳ ಅವ್ರೊಂದು ಕಲ್ಲು ಕೊಡಬೇಕಾಗಿತ್ತು, ಯಾವುದೋ ಒಂದು ಕಲ್ಲು ಕಲ್ಲು ಕೊಟ್ಕೊಂಡು ಒಟ್ಕೊಂಡೋಗಿ ಕೊಡಬೇಕಾಗಿತ್ತು. ಕೈಗಾರಿಕೆಗಳಾಗಬೇಕಾದಂಥದ್ದು ಚಿಂತಾಮಣಿಯಲ್ಲಿ ಇವತ್ತು ಯಾರಿಂದ ನೆನೆಗುದಿಗೆ ಬಿತ್ತು, ಅವರು ಕಾರಣಕರ್ತರು. ಇವತ್ತು ಡೀಮ್ಡ್ ಫಾರೆಸ್ಟ್ ಆಗ ನಾವು ನೀವು ಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಾವು ಇದು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಇದು ಚರ್ಚೆಗಳು ಮಾಡಬೇಕು ಅಂತ ಹೇಳಿ ನಿಮಗೆ ನಿಮ್ಮ ಸಮಯ ಕೇಳಿದ್ದೀವಿ ಅಂಥೇಳಿ ನಾನು ಒಬ್ಬನಿಗೆ ಬರೆದಿಲ್ಲ, ಎಲ್ಲ ರಾಜ್ಯದ ಎಲ್ಲ ಮಂತ್ರಿಗಳಿಗೂ ಬರೆದಿದ್ದಾರೆ. ಅದು ಅವರ ಒಂದು ಶೈಲಿ. ಯಾಕಂದರೆ ಮಾತು ಒಂದು, ಕೃತಿ ಒಂದು. ಯಾಕಂದರೆ.
ಕೊಡಿ, ಎರಡು ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಿ ಅಂತ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಲಜ್ಜೆಗೆಟ್ಟ ಸರ್ಕಾರ ಇದು. ನಾವು ಕೇಳಿದ್ವೇನ್ರಿ? ನಾವು ಕೇಳಿಲ್ಲ. ಆದ್ರೆ ನೀವು.
ಹಾಲು ಜಾಸ್ತಿ ಉತ್ಪಾದನೆ ಆಗ್ತಾ ಇದೆಯಂತೆ, ರೈತರ ದರ ಕಡಿಮೆ ಮಾಡಬೇಕಂತೆ. ಇಂಥ ಇಂಥ ಸೋಂಬೇರಿಗಳಿಗೆ, ಇಂಥ ಲಜ್ಜೆಗೆಟ್ಟ ಆಡಳಿತಗಾರರು ಇರಬೇಕಾ? ಹೋಗಿಲ್ಲ ಅಷ್ಟು ದೇಶಗಳಿಗೆ, ಅಷ್ಟು ದೇಶಗಳಿಗೆ ಹೋಗಿದ್ದಾರೆ. ಯಾರದ್ರಿ ದುಡ್ಡು? ರೈತರ ದುಡ್ಡು, ಯಾರದೋ ದುಡ್ಡು, ಎಲ್ಲಮ್ಮನ ಜಾತ್ರೆ.